ಜೂನ್ 21ರಂದು ತುಮಕೂರಿನಲ್ಲಿ ನಡೆಯುವ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ.ಎನ್. ರಾಜಣ್ಣ ಅವರ ಅಮೃತ ಮಹೋತ್ಸವ ಹಾಗೂ ಗ್ರಂಥ ಬಿಡುಗಡೆಯ ಹಿನ್ನೆಲೆಯಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ರಾಜಣ್ಣರವರ ಪುತ್ರ ರವೀಂದ್ರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಮುಖಂಡರ ಜೊತೆ ಸಭೆ ಸೇರಿಸಿ ಸಲಹೆ ಪಡೆದು ಚರ್ಚಿಸಿದರು. ನಂತರ ಪುತ್ರ ರವೀಂದ್ರ ಅವರು ಮಾತನಾಡಿ, ನಮ್ಮ ತಂದೆಯವರು ಹಾಗೂ ಸಚಿವರಾದ ಕೆ.ಎನ್. ರಾಜಣ್ಣ ಅವರ ಅಮೃತ ಮಹೋತ್ಸವ ಹಾಗೂ ಗ್ರಂಥ ಬಿಡುಗಡೆಯ ಬಗ್ಗೆ ಒಂದು ಪೂರ್ವಭಾವಿ ಸಭೆ ಕರೆದು ಚರ್ಚೆಯನ್ನ ಮಾಡಲಾಗಿದೆ. ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮತ್ತು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರನ್ನ ಜೂನ್ 21ರಂದು ನಡೆಯುವ ಈ ಅಮೃತ ಮಹೋತ್ಸವದಲ್ಲಿ ಆಹ್ವಾನ ಮಾಡುತ್ತೇವೆ ಎಂದರು.
21, ಇದೇ ಶನಿವಾರ 21 ಜೂನ್ನಲ್ಲಿ ನಡೆಯುವಂತ ಒಂದು ತಂದೆಯವರಾದ ಕೆ.ಎನ್. ರಾಜಣ್ಣವರ ಅಮೃತ ಮಹೋತ್ಸವ ಹಾಗೂ ಗ್ರಂಥ ಬಿಡುಗಡೆಯನ್ನು ಮಾಡೋ ಸಲುವಾಗಿ ಇಲ್ಲೊಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು. ಆ ವಿಚಾರ ನಾನು ತಿಳಿದು ಬಂದು, ಹಾಗೇನೆ MP ಅವ್ರು ಕರೆದು ಒಂದು 5 ನಿಮಿಷ ಬನ್ನಿ ಮಾತಾಡೋಣ ಅಂತ. ಸುಮ್ಮನೆ ನಾನು ಹೀಗೆ ಹೋಗ್ತಾ ಇದ್ದೆ, ಹಾಗಾಗಿ ಇಲ್ಲೇ ಬಂದೆ. ಸೊ ಈ ಪೂರ್ವಭಾವಿ ಸಭೆಯಲ್ಲಿ ಏನು ಮಾತಾಡ ಎಲ್ಲಾನು, ಹಾಗೆ ಯಾರ್ಯಾರು ಮುಖಂಡರಿದ್ದಾರೆ ಮತ್ತೆ ಎಲ್ಲ ಜಾತ್ಯತೀತವಾಗಿ ಮತ್ತೆ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಸೇರಿದ್ದಾರೆ. ಎಲ್ಲಾನು ಒಂದು ಒಂದು ಈ ಅಮೃತ ಮಹೋತ್ಸವಕ್ಕೆ ಆಹ್ವಾನ ಮಾಡೋದಕ್ಕೆ ನಾನು ಇಲ್ಲಿ ಬಂದೆ. ಮಿಕ್ಕಿದೆಲ್ಲ MP ನೋಡ್ತಾರೆ.
ಕಾರ್ಯಕ್ರಮಕ್ಕೆ ಎಷ್ಟು ಮಂದಿ ಸೇರ್ತಾರೆ?
ನಾವು 1 ಲಕ್ಷಕ್ಕಿಂತ ಅಧಿಕ ಜನನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಜಿಲ್ಲೆಯಿಂದ 10,000 ಜನರು ಪ್ರಯಾಣ ಬೆಳೆಸಲಿದ್ದಾರೆ. ಈ ಕಾರ್ಯಕ್ರಮವನ್ನ ಪಕ್ಷದಿಂದ ಬಿಂಬಿಸುವಂತಿಲ್ಲ, ಪಕ್ಷಾತೀತವಾಗಿ ಭಾಗವಹಿಸಲಿದ್ದಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದೆ ಎಂದರು.
ತಾರೀಕು ಶನಿವಾರ ನಮ್ಮ ಕೇಂದ್ರ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರಂತಹ ಕೆ.ಎನ್. ರಾಜಣ್ಣ ಸಾಹೇಬರ ಒಂದು 75ನೇ ಅಮೃತ ಮಹೋತ್ಸವ ಹಾಗೂ ಅವರು ಸಾಗಿ ಬಂದಂತಹ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನ ತುಮಕೂರು ಜಿಲ್ಲೆಯಲ್ಲಿ ಆಯೋಜಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಮ್ಗೆ ಹೆಮ್ಮೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಹಾಗಾಗಿ ಇಲ್ಲಿಂದ ಸುಮಾರು ಒಂದು 10,000 ಜನವನ್ನ ಹೊರಡಿಸುವಂತಹ ಪೂರ್ವ ತಯಾರಿ, ಪೂರ್ವಭಾವಿ ಸಭೆಯನ್ನ ನಾವಿವತ್ತು ಆಯೋಜಿಸಿಕೊಂಡಿದ್ವಿ. ಅದಕ್ಕೆ ಮಾನ್ಯ ರಾಜಣ್ಣ ಸಾಹೇಬರ ಪುತ್ರರು ಸಹ ಆಗಮಿಸಿ, ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ತಾಲೂಕಿನ ಮುಖಂಡರುಗಳು, ಪ್ರಗತಿಪರ ಸಂಘಟನೆಗಳು, ಸಾರ್ವಜನಿಕರು ಇವತ್ತು ಸೇರಿದ್ವಿ. ಇದು ಯಾವುದೇ ಪಕ್ಷದಿಂದ ಬಿಂಬಿಸುವಂತಲ್ಲ, ಪಕ್ಷಾತೀತವಾಗಿ ಮಾಡಿರುವಂತಹ ಕಾರ್ಯಕ್ರಮ. ನಾನು ಮಾಧ್ಯಮ ಮುಖಾಂತರ ಮನವಿಯನ್ನ ಮಾಡ್ತೀನಿ ಜಿಲ್ಲೆಯ ಜನತೆಗೆ, ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿ ಆಗೋಣ ಅಂತ ಹೇಳ್ತಾ, ಜೊತೆ ಒಂದು ನಿಷ್ಕಲ್ಮಶ ವ್ಯಕ್ತಿ ಹಾಗೂ ಸಾಗಿ ಬಂದಂತಹ ಹಾದಿಯನ್ನ ತಿಳುವಂತ ಕೆಲಸವನ್ನ ಮಾಡೋಕೆ ಒಂದು ಗ್ರಂಥವನ್ನ ಬಿಡುಗಡೆ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಭಾಗಿಯಾಗಿ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಒಂದು ಪೂರ್ವಭಾವಿ ಸಭೆ ಸೇರಿದ್ವಿ. ಅದೇ ರೀತಿ ಸುಮಾರು 10,000ಕ್ಕೂ ಹೆಚ್ಚು ನಮ್ಮ ಜಿಲ್ಲೆಯಿಂದ ಹೊರಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸಭೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ವಿಧಾನ ಪರಿಷತ್ತು ಮಾಜಿ ಸದಸ್ಯ ಗೋಪಾಲಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ಎಚ್.ಕೆ. ಮಹೇಶ್, ಮಾಜಿ ಜಿಲ್ಲಾಧ್ಯಕ್ಷ ಜಾವಗಲ್ ಮಂಜುನಾಥ್, ತಾರಚಂದನ್, ಮಲ್ಲಿಗೆವಾಳು ದೇವಪ್ಪ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಟಿಎ ವಿಜಯಕುಮಾರ್, ಸಂಪತ್ ಇತರರು ಉಪಸ್ಥಿತರಿದ್ದರು.